ಜಸ್ಟ್ ಕುಪ್ಪಣ್ಣ ಪಾರ್ಕಿಗೆ ಬಂದೆ, ಫ್ಲವರ್ ಶೋ ಎಲ್ಲ ನೋಡ್ಬೇಕು ಇವಾಗ. ಸ್ನೇಹಿತರೆ, welcome to my channel Triveni Vlogs. ಇವತ್ತು ನಾನು ಮೈಸೂರಲ್ಲಿ ಇದ್ದೀನಿ, ನವರಾತ್ರಿಯ ಮೂರನೇ ದಿನ. ಇವಾಗ ನಾನು ಪ್ರಸ್ತುತ ಕುಪ್ಪಣ್ಣ ಪಾರ್ಕ್ನಲ್ಲಿ ಇರ್ತಕ್ಕಂತಹ ಫ್ಲವರ್ ಶೋನ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ ಹೇಗಿದೆ ಅಂದ್ಬಿಟ್ಟು. ಸೊ ಆಟೋದಲ್ಲಿ ಹೋಗ್ತಾ ಉಂಟು. ಇವತ್ತೇನ ಟ್ರಾಫಿಕ್ ಇಲ್ಲ ಅಲ್ಲ ಇವತ್ತು?
ಇಲ್ಲ, ಈಗ ಸಂಜೆ ಮೇಲೆ ಇನ್ನೂ ಜಾಸ್ತಿ ಆಗುತ್ತೆ.
ಸಂಜೆ ಮೇಲೆ ಜಾಸ್ತಿ ಆಗುತ್ತೆ.
ಸಂಜೆ ಮೇಲೆ ಜಾಸ್ತಿ ಆಗುತ್ತೆ.
ಎಷ್ಟೊತ್ತಿಗೆ ಲೈಟ್ ಆನ್ ಮಾಡ್ತಾರೆ?
ಲೈಟು ಒಂದು 7 ಗಂಟೆ ಆನ್ ಮಾಡ್ತೀವಿ.
ಲೈಟ್ಸ್ ಎಲ್ಲ ಸುಮಾರು ಒಂದು 7 ಗಂಟೆಗೆ ಆನ್ ಮಾಡ್ತಾರಂತೆ.
7 ಗಂಟೆಗೆ ಆನ್ ಮಾಡಿದ್ರೆ ಒಂದು 10:30 11 ಗಂಟೆ ಗಂಟನೂ, 11 ಗಂಟೆ ಗಂಟನೂ ಇರುತ್ತೆ.
ಹಾ, 10:30 11 ಗಂಟೆವರೆಗೆ. ಓ
ಜನಗಳ ಮೇಲೆ ಡಿಪೆಂಡ್.
ಹಾಂ ಹಾಂ
ಜನಗಳು ಜಾಸ್ತಿ ಇದ್ರೆ ಆಫ್ ಮಾಡಲ್ಲ, ಲೇಟಾಗಿ ಆಫ್ ಮಾಡ್ತಾರೆ.
ಹಾಂ ಹಾಂ ಲೈಟ್ಸ್ ಎಲ್ಲ ಹಾಕುಂಟು. 2 ಡೇಸ್ ಆಗಿದೆ ಆಲ್ರೆಡಿ. ಮಧ್ಯಾಹ್ನ 4 ಗಂಟೆ ಮೇಲೆ ಸ್ವಲ್ಪ ಟ್ರಾಫಿಕ್ ಎಲ್ಲ ಬ್ಯುಸಿ ಆಗುತ್ತಂತೆ. ಇವಾಗೇನು ಅಷ್ಟು ಇಲ್ಲ, ಇವಾಗ ಸುಮಾರು ಒಂದು 2:30 2:40 ಆಗಿದೆ ಟೈಮು. ನಾರ್ಮಲ್ ಇದೆ ಟ್ರಾಫಿಕ್, ಏನು ಅಷ್ಟೊಂದು ಗಡಿಬಿಡಿ ಇಲ್ಲ. ಗಡಿಬಿಡಿ ಇರಬಾರ್ದು, ಫ್ರೀ ಆಗಿರ್ಬೇಕು. ಹಂಗಾಗಿ ನಾನು ಇವತ್ತು ಬಂದದ್ದು. ಎಲ್ಲವೆಲ್ಲ ಚಂದ ಮಾಡುಂಟು. ಓ, ಈ ರೋಡೇ ಅನ್ಸುತ್ತೆ, ಲೈಟ್ಸ್ ಎಲ್ಲ ಇಳಿ ಬಿದ್ದಿರುತ್ತಲ್ಲ ಅದು. ಓಕೆ, ಇದೇ ರೋಡ್. ಈ ಸರ್ಕಲ್ ಒಳ್ಳೆ ಚೆನ್ನಾಗಿರುತ್ತೆ ನೋಡಕ್ಕೆ. ಇವಾಗ ಅರಮನೆ ಮುಂದೆ ಹೋಗ್ತೀವಿ ಅನ್ಸುತ್ತೆ. ಕಾಲೇಜ್ ಹುಡುಗಿಯರು ನೋಡಿ. ಈ ಅರಮನೆ ಮುಂದೆ ಈ ಕಡೆ ಸೈಡಲ್ಲೆಲ್ಲ ಸ್ಟಾಲ್ಸ್ ಏನಾದ್ರು ಹಾಕಿದ್ರೆ, ಹಾಕಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಮುಂಚೆ ಇರ್ತಿತ್ತು, ಪಾದಚಾರಿಗಳಿಗೆ ಓಡಾಡಕ್ ಅನುಕೂಲ ಆಗ್ಲಿ ಅಂತ ಜಾಸ್ತಿ ಅಂಗಡಿಗಳೆಲ್ಲ ಅವ್ರಿಗೆಲ್ಲ ಬಿಟ್ಟಿಲ್ಲ ಅನ್ಸುತ್ತೆ ಮೇ ಬಿ. ಎಲ್ಲಿ ನೋಡಿದ್ರು ಪೊಲೀಸ್ ಸೆಕ್ಯೂರಿಟಿ ಅವರು ತುಂಬಾನೇ ಜಾಸ್ತಿ ಉಂಟು, ನೋಡ್ತಿರ್ಬೋದು. ನಾವು ಈ ಕಡೆ ಹೋಗೋದುಂಟು. ಈಗ ಕ್ಲಾಕ್ ನೋಡಿ, ಗಡಿಯಾರ. ಸ್ಪಾಟಿಗೆ ಬಂದ್ವಿ. ಇವಾಗ ಬೇಗ ಇಳ್ಕೋಬೇಕು, ಅವರಿಗೆ ಗೂಗಲ್ ಪೇ ಮಾಡ್ಬೇಕು. ಆಟೋ ನಿಲುಗಡೆಯಲ್ಲಿ ಜಾಸ್ತಿ ಹೊತ್ತು ನಿಲ್ಸಕ್ಕೆ ಬಿಡಲ್ಲ, ರಶ್ ಆಗುತ್ತೆ ಅಂದ್ಬಿಟ್ಟು. ಡಿಜಿಟಲ್ ಇಂಡಿಯಾ ಫಾಸ್ಟಾಗಿ ಗೂಗಲ್ ಪೇ ಮಾಡಿದೆ. ಇವಾಗ ಟಿಕೆಟ್ ತಗೊಂಡು ಒಳಗೆ ಹೋಗ್ಬೇಕು. ಟಿಕೆಟು ಎಲ್ಲಿ ಸಿಗುತ್ತೆ ನೋಡೋಣ, ಅಲ್ಲಿ ಕೌಂಟರ್ ಸಿಗುತ್ತಾ ಎಲ್ಲಿ ಸಿಗುತ್ತೆ ನೋಡೋಣ ಬನ್ನಿ. ನಾನಿವಾಗ ಕುಪ್ಪಣ್ಣ ಪಾರ್ಕ್ ಹತ್ರ ಬಂದಿದ್ದೀನಿ, ಇಲ್ಲಿ ನೋಡಿ. ಸೊ ಇಲ್ಲೇನೋ ಟಿಕೆಟ್ ಈ ಕಡೆ ತಗೋಬೇಕು ಅಂತ ಹೇಳಿದ್ರು, ಎಲ್ಲಿ ತಗೊಂಡು ಹೋಗೋದು ಸರ್? ಟಿಕೆಟ್ ಕೌಂಟ್ರ್ ಆ ಕಡೆನಾ? ಓಕೆ, ಆ ಕಡೆ ಇದೆ. ಓಕೆ, ಟಿಕೆಟ್ ದೊಡ್ಡವರಿಗೆ 50, ಮಕ್ಕಳಿಗೆಲ್ಲ 25 ಇದೆ. ಒಂದು ತಗೊಂಡಿದ್ದೀನಿ, ಈಗ ಹೋಗ್ಬೇಕು ಒಳಗೆ. ಬಾಡಿವೆ ಎಲ್ಲ ಹೂಗಳು, ಬಿಸಿಲಿದೆ ಫ್ರೆಂಡ್ಸ್ ಇವತ್ತು ಆ್ಯಕ್ಚುಲಿ. ಸೊ ಚೆಕ್ ಇನ್ ಮಾಡಿ ಹೋಗೋಣ.
ಕೊಡಿ, ಅರ್ಧ ಕೊಡ್ತಾರೆ. ಸೊ ಜಸ್ಟ್ ಕುಪ್ಪಣ್ಣ ಪಾರ್ಕಿಗೆ ಬಂದೆ, ಫ್ಲವರ್ ಶೋ ಎಲ್ಲ ನೋಡ್ಬೇಕು ಇವಾಗ. ಸೊ ನಾನು ನೋಡ್ತಾ ನೋಡ್ತಾ ಎಕ್ಸ್ಪ್ಲೈನ್ ಮಾಡ್ತೀನಿ. ಜನ ಕೂಡ ರಶ್ ಇದ್ದಾರೆ, ಫೋಟೋ ತೆಗೆಸ್ಕೊತಿರ್ತಾರಲ್ಲ ಎಲ್ಲ ಎಲ್ಲ, ಹಂಗಾಗಿ ಬನ್ನಿ ನೋಡೋಣ ಹೇಗಿದೆ ಅಂತ. ನೋಡಿ, ಇಲ್ಲೊಂದು ಸೈಕಲ್ ಥರ ಮಾಡಿದ್ದಾರೆ, ದೊಡ್ಡ ಮರಕ್ಕೇನೆ ನೋಡ್ಬೋದು. ಸೊ ಈ ಥರ ಉಂಟು, ಸೆಕ್ಯೂರಿಟಿ ಅವರು ಇದ್ದಾರೆ, ರಶ್ ಆಗುತ್ತೆ ಅಂತ. ಈ ಥರ ಎಲ್ಲ ಮಕ್ಕಳು ಫೋಟೋ ತೆಗೆಸ್ಕೊಳ್ತಾ ಉಂಟು. ನೋಡಿ, ಫ್ಲವರ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ಹೋದ್ ಸಲನೂ ಉಲ್ಲಾಸ್ ಅಗರಬತ್ತಿಯವರು ಏನೋ ಮಾಡಿದ್ರು, ಈ ಸಲನೂ ಮಾಡಿದ್ದಾರೆ. ನಾನು ಕಳೆದ ಬಾರಿ ಕೂಡ ಬಂದಿದ್ದೆ. ಹೂವು ಎಲ್ಲ ಸ್ವಲ್ಪ ಲೈಟಾಗಿ ಬಾಡಿದೆ ಅನಿಸುತ್ತೆ. ಈ ರೀತಿ ಸಂಜೆ ಹೊತ್ತು ಪೂಜೆ ಇರುತ್ತೆ ಅನ್ಸುತ್ತೆ ಇಲ್ಲಿ. ಚಾಮುಂಡೇಶ್ವರಿದೊಂದು ಪ್ರತಿಕೃತಿಯನ್ನು ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ ನೋಡಿ. 9 ಅವತಾರಗಳನ್ನು ತೋರಿಸಿದ್ದಾರೆ ದೇವಿಯದು. ಇಲ್ಲಿ ಆರ್ಟ್ ಶೇಪಲ್ಲಿ ಒಂದು ಸಿಂಬಲ್ ಮಾಡಿಬಿಟ್ಟು ಬಾತ್ಕೋಳಿ ಥರ ಏನೋ ಮಾಡಿದ್ದಾರೆ. ಫ್ಲವರ್ ಶೋ ಮೈಸೂರು ಅಂದ್ಬಿಟ್ಟು ಹಾಕಿದ್ದಾರೆ. ಇವಾಗ ಗ್ಲಾಸ್ ಹೌಸ್ ಒಳಗಡೆ ಹೋಗೋಣ. ಇದೆಲ್ಲ ಹೆಂಗ್ ಮಾಡಿದ್ದಾರೆ ನೋಡಿ, ತುಂಬಾನೇ ಚೆನ್ನಾಗಿದೆ. ಕ್ರೌಡ್ ಇದೆ, ತೀರಾ ರಶ್ ಇಲ್ಲ, ನೋಡೋ ಮಟ್ಟಿಗಿದೆ. ಅಲ್ಲಿ ಗ್ಲಾಸ್ ಹೌಸ್ ಒಳಗೆ ಕ್ರೌಡ್ ಇರುತ್ತೆ ಅನ್ಸುತ್ತೆ. ಇಲ್ಲಿ ನೋಡಿ ಎಷ್ಟು ಚಂದ ಉಂಟು. ಸೊ ಆರ್ಕೆಸ್ಟ್ರಾನು ಉಂಟು, ನಾನು ಮಾತಾಡೋದೇನು ಕೇಳಲ್ಲ. ಸೊ ಈ ಥರ ಉಂಟು. ದಸರಾ ಫಲಪುಷ್ಪ ಪ್ರದರ್ಶನ, ಶಕ್ತಿ ಯೋಜನೆ, ಮಹಿಳೆಯರಿಗೆ ಫ್ರೀ ಬಸ್ ಬಿಟ್ಟಿದಾರಲ್ಲ, ಅದ್ರದ್ದು ಹಾಕಿದ್ದಾರೆ ನೋಡಿ. ಇವಾಗ ಸ್ನೇಹಿತರೆ ಗ್ಲಾಸ್ ಹೌಸ್ ಒಳಗೆ ಹೋಗೋಣ ಅಂದ್ಬಿಟ್ಟು ಏನ್ ಮಾಡಿದ್ರೆ ನೋಡೋಣ ಈ ಸಲ.
ಹಿಂಗೆಲ್ಲ ಸುತ್ತಾಡ್ಕೊಂಡು ಹಂಗೆ ಈಚೆ ಹೋಗೋಣ.
ನೋಡಿ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಹಾಕಿದ್ರೆ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್ದು ಪ್ರಿಯಾಂಬಲ್ ಮೀನ್ಸ್ ಪೀಠಿಕೆ, ಎಷ್ಟು ನೀಟಾಗಿ ಹಾಕುಂಟು. ಪೀಠಿಕೆ ಪ್ರಿಯಾಂಬಲ್. ನಮಗೆ ಕಾನ್ಸ್ಟಿಟ್ಯೂಷನ್ ಪಾಠ ಮಾಡುವಾಗ ಇದನ್ನ ಫಸ್ಟ್ ಮಾಡಿಬಿಟ್ಟು ಆಮೇಲೆ ಸಿಲೆಬಸ್ ಅನ್ನ ಶುರು ಮಾಡ್ತಾರೆ ಅಂತಾನೆ ಹೇಳ್ಬೋದು. ನನಗಿನ್ನೂ ನೆನಪಿದೆ, ನಂದು LLB ಆಗಿದೆ ಅಲ್ವಾ, ಹಾಗಾಗಿ ಈ ಕಡೆಯಲ್ಲಿ ಪ್ರಿಯಾಂಬಲ್ ಅಂತಾರೆ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಪೀಠಿಕೆ. ಭಾರತೀಯ ಸಂವಿಧಾನ ಇಂಗ್ಲೀಷಲ್ಲಿ ಹಾಕುಂಟು. ಒಳಗಡೆ ಹೋಗೋಣ ಬನ್ನಿ. ಮೈ ಗಾಡ್, ಗಾಂಧಿ ಮಂಟಪ ಅಂತ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಉಂಟು ಗೊತ್ತಾ? ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗಾಂಧಿ ಮಂಟಪ ಇದು. ಗ್ಲಾಸ್ ಹೌಸ್ ಒಳಗೆ ಇರೋದು, ಅಮೇಝಿಂಗ್ ಆಯ್ತಾ. ಕನ್ಯಾಕುಮಾರಿಯಲ್ಲಿದೆ, ಅದ್ರ ಬಗ್ಗೆ ಮಾಹಿತಿಯನ್ನ ಹಾಕಿದ್ದಾರೆ ನೋಡಿ.
ಇದು ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಕಾಸ್ಟ್ಲಿ ಅಲ್ವಾ, ಬಟ್ ಇದ್ರಲ್ಲೇನೆ ಸಿಕ್ಕಾಪಟ್ಟೆ ವೆರೈಟಿ ಉಂಟು ಇಲ್ಲಿ. ಸೇವಂತಿಗೆ ನೋಡಿ ಏನ್ ಚಂದ ಉಂಟು, ಅಮೇಝಿಂಗ್. ಇಲ್ಲಿ ನೋಡಿ, ಇಲ್ಲೂ ಅಷ್ಟೇನೆ ಎಷ್ಟು ಚಂದ ಚಂದ ಉಂಟು ಸೇವಂತಿಗೆ. ವಾವ್ ವಾವ್, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಇದು. ಫ್ರೆಶ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಈ ಕಡೆ ನೋಡಿ, ಡೆಲ್ಲಿಲಿ ಇದೆಯಲ್ಲ ಆ ಟೈಪಲ್ಲಿ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಆ ಕಡೆ ಗಾಂಧೀಜಿ ಇದೆ. I think 11th 9th ಸ್ಟ್ಯಾಚುನೋ ಏನೋ ಹೇಳ್ತಾರೆ. 1 2 3 4 5 6 7 8 9 10 10 ಇದೆ. ಡೆಲ್ಲಿಲಿ ಈ ಥರ ಮಾಡಿದ್ದಾರೆ, ನಾನು ನೋಡಿದ್ದೆ ಒಂದ್ಸಲ. ಎಷ್ಟು ಚಂದ ಮಾಡಿದ್ದಾರೆ ಅಂತ ಅಂದರೆ ವಾವ್, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ. ಈ ಸಲ ಫ್ಲವರ್ ಶೋನಲ್ಲಿ ಏನು ಗಾಂಧಿ ಮಂಟಪ ಇದೆ, ಇದು ಅಟ್ರಾಕ್ಷನ್ ಅಂತಾನೆ ಹೇಳ್ಬೋದು. ತುಂಬ ಜನ ತುಂಬ ಚೆನ್ನಾಗಿದೆ ಅಂತ ಮಾತಾಡ್ಕೊಂಡು ನೋಡ್ಕೊಂಡು ಹೋಗ್ತಾ ಉಂಟು. ಜಸ್ಟ್ ನೋಡ್ಕೊಂಡ್ ಬಂದೆ, ಸ್ವಲ್ಪ ಸೆಕೆ ಆಯಿತು ನೋಡ್ಕೊಂಡ್ ಬರೋ ಹೊತ್ತಿಗೆ. ಸ್ವಲ್ಪ ಮಳೆ ಎಲ್ಲ ನೋಡಿ ಮೋಡದ ವಾತಾವರಣ ಆಗ್ತಾ ಇರೋದ್ರಿಂದ ಆ ಥರ ಅನಿಸ್ತಾ ಇದೆ. ಮಳೆ ಬರೋ ಅಷ್ಟೊತ್ತಿಗೆ ಬೇಗ ಬೇಗ ನೋಡಿ ಮುಗಿಸ್ಕೋಬೇಕು ನಾನು. ಐ ಭೂಮಿ ಅಂತ ನೋಡಿ, ಬಸವಣ್ಣನ್ ಮಾಡಿದ್ದಾರೆ ಫ್ಲವರಲ್ಲಿ, ನಂದಿ ಈ ಥರ ತುಂಬ ಚೆನ್ನಾಗಿದೆ. ಹೊರ ಸುತ್ತಲೂ ಸಹ ಈ ರೀತಿ ಚೆಂಡು ಹೂವು ಎಲ್ಲ ಇಟ್ಬಿಟ್ಟು ಅರೇಂಜ್ ಮಾಡುಂಟು. ಈ ರೀತಿ ಜನ ನೋಡಿ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಉಂಟು. ಮಳೆ ಬರಂಗಿದೆ, ಹಂಗಾಗಿ ಬೇಗ ಬೇಗ ಕವರ್ ಮಾಡೋಣ ಅಂತ. ಸ್ನೇಹಿತರೆ, ಈ ಸಲ ಏನು ಅಂತಂದರೆ ಮೈಸೂರು ಫ್ಲವರ್ ಶೋನಲ್ಲಿ ಈ ರೀತಿ ಸನ್ಫ್ಲವರ್ ಹೂಗಳನ್ನು ಇಟ್ಟಿದ್ದಾರೆ. ಯಾವುದೋ ಒಂದು ತೋಟಕ್ಕೋ ಹೊಲಕ್ಕೋ ಬಂದಿದ್ದೀವಿ ಅನ್ಕೊಬೋದು. ತುಂಬ ಜನ ಫೋಟೋಸ್ ತೆಗೆಸ್ಕೊತಾ ಇದ್ದಾರೆ. ಸೊ ನಾನು ಒಂದು ತೆಗೆಸ್ಕೋಬೇಕು, ಯಾರನ್ನಾರು ಕೇಳಬೇಕಪ್ಪ. ಈ ಎಲ್ಲ ಹೂಗಳು ನಿಮ್ಮನ್ನೇ ನೋಡ್ತಿದ್ದೇವಂತೆ. ಅಂದರೆ ಆ್ಯಕ್ಚುಲಿ ಸೂರ್ಯನ ಡೈರೆಕ್ಷನ್ಸ್ ಆ ಕಡೆ ಆಗುತ್ತಲ್ಲ, ಅದು ಈ ಕಡೆ ಮುಖ ಮಾಡ್ಕೊಂಡಿವೆ. ಜೇನು ಕೂಡ ಇದೆ. ಇದೊಂದು ಒಳ್ಳೆ ಕೆಲಸ ಮಾಡಿದ್ದಾರೆ ಸನ್ಫ್ಲವರ್. ಅದು ಎಷ್ಟು ನೀಟಾಗಿ ಈ ಸೀಸನಿಗೆ ಕರೆಕ್ಟಾಗಿ ಬಂದಿದೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ಸೊ ನೀವಿಲ್ಲಿ ಭೂಮಿಗೆ ಹಾಕಿರ್ತಕ್ಕಂಥದ್ದು ಬುಡವನ್ನು ಸಹ ತೋರಿಸ್ತಾ ಉಂಟು. ಭೂಮಿಗೆ ಹಾಕಿದ್ದಾರೆ, ಹಾಗಾಗಿ ಇದು ಇಷ್ಟು ಫ್ರೆಶ್ನೆಸ್ ಆಗಿದೆ. ಜೇನು ನೋಡಿ, ಎಲ್ಲ ಫೋಟೋ ತೆಗೆಸ್ಕೊತವ್ರೆ. ಸನ್ಫ್ಲವರ್ದಂತೂ ನನಗೆ ತುಂಬ ಇಷ್ಟ ಆಯಿತು, ನಾನು ಕೂಡ ಫೋಟೋ ತೆಗೆಸ್ಕೊಂಡೆ. ಮೈಸೂರು ದಸರಾ ಅಂತ ಅಂದರೆ ಅಂಬಾರಿದೊಂದು ಪ್ರತಿಕೃತಿ ಮಾಡಲಿಲ್ಲ ಅಂದರೆ ಹೇಗೆ, ಅದನ್ನು ಮಾಡಿದರೆ ಬನ್ನಿ ನೋಡೋಣ. ನೋಡಿ ಅಂಬಾರಿದು ರೆಡ್ಡು, ವೆಲ್ವೆಟ್ ಕಲರು ಮತ್ತು ಸೇವಂತಿಗೆ ಫ್ಲವರ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿದ್ದಾರೆ. ಚಾಮುಂಡೇಶ್ವರಿ ಕೂತಿರೋದು, ಮುಂದೆ ಮಾವುತ ಆನೆ ಹೊತ್ತಿರೋದು. ಈ ಥರ ಎಷ್ಟು ರಶ್ ಇದೆ ನೋಡಿ ಅಲ್ಲಿ ಫೋಟೋ ತಗೊಳಕ್ಕೆ. ಈ ಸೈಡು ಹಾಕಿದ್ದಾರೆ ನೋಡಿ, ಅದೇ ರೀತಿ ಆ ಕಡೆ ಸೈಡೆಲ್ಲ ಮಾಡಿದ್ದಾರೆ. ಇಷ್ಟುಂಟು. ಇನ್ನು ಆ ಕಡೆ ಸ್ವಲ್ಪ ನೋಡೋಣ ಬನ್ನಿ. ಈ ಕಡೆ ಎಲ್ಲ ರೋಸಸ್ ಇಟ್ಟಿದ್ದಾರೆ, ರೋಸ್ ಗಾರ್ಡನ್ ಥರ ಮಾಡಿದ್ದಾರೆ. ಇಲ್ಲೊಂದು ಪೂರ್ಣ ಕಳಶವನ್ನು ಇಟ್ಟಿರುವ ರೀತಿಯಲ್ಲಿ ಮಾಡಿದ್ದಾರೆ ನೋಡಿ.
ಎಲ್ಲ ಬಂದ್ಬಿಟ್ಟು ಹಿಂಗ್ ಫೋನ್ ಕಿತ್ಕೊಂತ.
ಇನ್ನೊಂದು ಈ ಥರ ಉಂಟು, ಈ ಥರ ಮಾಡಿದ್ದು ನೋಡಿ. ಮಹಾರಾಜರದು ಒಂದು ಪುತ್ತಳಿನ ಇಟ್ಬಿಟ್ಟು ಹಿಂಗೆ ಡೆಕೋರೇಟ್ ಮಾಡಿದ್ದಾರೆ. ಸ್ನೇಹಿತರೆ ಚೆನ್ನಾಗಿದೆ. ನನಗೆ ಗಾಂಧಿ ಮಂಟಪ ಅಂತಾರಲ್ಲ ಅದೆಲ್ಲ ತುಂಬ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ಮತ್ತು ಸನ್ಫ್ಲವರ್ಸ್ದೆಲ್ಲ ಇಷ್ಟ ಆಯಿತು. ಇನ್ನೊಂದು ಸ್ವಲ್ಪ ಇದೆ ನೋಡೋಣ. ಸೊ ಬಂದರೆ ಯಾರು ಸಹ ಹೂ ಕೀಳಬೇಡಿ, ಕೀಳ್ದಂಗೆ ನೀಟಾಗಿ ನೋಡ್ಕೊಂಡು ನೀಟಾಗಿ ವಾಪಸ್ ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಕಡೆ ಎಲ್ಲ ಆಪರೇಷನ್ ಸಿಂಧೂರ್ ಅಂತ ಇಟ್ಟಿದ್ದಾರೆ. ಇಲ್ಲಿ ಯಾರೂ ಇಲ್ವಲ್ಲ, ಹಂಗಾಗಿ ಮಕ್ಳುಗಳನ್ನೇ ಎಲ್ಲ ಒಳಗೆ ಕಳಿಸಿ ಫೋಟೋ ತಗೊತಾ ಇದ್ದಾರೆ ನೋಡಿ. ಆ ಕಡೆ ಸೈಡೆಲ್ಲ ಫುಡ್ ಸ್ಟಾಲ್ಗಳು ಸಹ ಇದೆ. ನನ್ನ ವಿಡಿಯೋ ಶೂಟಿಂಗ್ ಜಸ್ಟ್ ಮುಗೀತು, ಮಳೆ ಬಂತಲ್ಲ, ಎಲ್ಲ ಗ್ಲಾಸ್ ಹೌಸ್ ಒಳಗೆ ಹೋಗ್ತಾರೆ. ಇವಾಗೆಲ್ಲ ಫುಲ್ ರಶ್ ಆಗುತ್ತೆ ನೋಡಿ, ಅಷ್ಟು ಜನನೂ ಗ್ಲಾಸ್ ಹೌಸ್ ಒಳಗೆ ಹೋಗ್ತಾ ಇದ್ದಾರೆ. ನಾನು ಅದ್ರೊಳಗಡೆ ಹೋಗಲ್ಲ, ಜೋರಾಯ್ತು ಮಳೆ. ಈಗ ಆಫ್ ಮಾಡಬೇಕು ಮೈಕೆಲ್ಲ, ಇಲ್ಲ ಕೆಟ್ಟೋಗ್ಬಿಡುತ್ತೆ. Okay friends, bye.